ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, life book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕಿನ ಯಾಪಲ್ದಿನ್ನಿ ಗ್ರಾಮದಲ್ಲಿದ್ದೀನಿ. ಇಲ್ಲಿ ಟೊಮೊಟೊ ಬೆಳೆಯನ್ನ ಕ್ರಾಸಿಂಗ್ ಮಾಡುವಂತಹ ವಿಧಾನವನ್ನ ತಿಳ್ಕೊಳ್ಳಿಕ್ ಬಂದಿದ್ದೀನಿ. ಬನ್ನಿ, ಈ ಟೊಮೊಟೊ ಬೆಳೆಯನ್ನ ಹೇಗೆ ಕ್ರಾಸ್ ಮಾಡ್ತಾರೆ, ಟೊಮೊಟೊ ಬೀಜವನ್ನ ಉತ್ಪನ್ನವನ್ನ, ಟೊಮೊಟೊ ಬೀಜವನ್ನ ಹೇಗೆ ತಯಾರು ಮಾಡ್ತಾರೆ ಅಂತಕ್ಕಂಥ ವಿಚಾರವನ್ನ ತಿಳಿದುಕೊಳ್ಳಿಕ್ಕೆ ಬಂದಿದ್ದೀನಿ ರೈತ ಬಾಂಧವರೇ. ಬನ್ನಿ, ಈ ರೈತನನ್ನ ಮಾತಾಡಿಸಿ ನಾವು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. Life book Kannada YouTube ಚಾನಲ್ಗೆ ಸ್ವಾಗತ ವೀಕ್ಷಕರೇ. ಬನ್ನಿ, ವಿಡಿಯೋವನ್ನ ಪ್ರಾರಂಭ ಮಾಡೋಣ.
ನಮಸ್ಕಾರ ಸರ್.
ನಮಸ್ಕಾರ ಇವರೇ.
ನಮಸ್ಕಾರ ಸರ್.
ಹಾ, ನಿಮ್ಮ ಪರಿಚಯ ಮಾಡಿಕೊಡ್ರಿ.
ಹೇಳಿ ಸರ್. ನಮ್ಮ ಹೆಸರು ಶರಣಪ್ಪ ಅಂತೇಳಿ ಸರ್.
ಹ್ಮ್
ನಮ್ಮದು ಯಾಪಲ್ದಿನಿ ಗ್ರಾಮ ಸರ್. ನಮ್ಮದು ಯಲಬುರ್ಗಾ ತಾಲೂಕು, ಕೊಪ್ಪಳ ಜಿಲ್ಲೆ ಸರ್.
ಹ್ಮ್ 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 ಕೊಪ್ಪಳ ಜಿಲ್ಲಾ ಯಲಬುರ್ಗ ತಾಲೂಕಿನ ಯಾಪಲ್ದಿನ್ನಿ ಗ್ರಾಮದವರು ನೀವು.
ನಮ್ಮದು ಯಾಪಲ್ ಗ್ರಾಮದವ್ರು ಸರ್. ಹೌದು ಸರ್.
ಓಕೆ, ನೀವು ತುಂಬಾ ವಿಶೇಷವಾಗಿ ಟಮಾಟಿ ಬೆಳೆಯನ್ನ ಬೆಳೆದಿರಂತ ನಾ ಕೇಳಲ್ಪಟ್ಟೆ, ಅದಕ್ಕೋಸ್ಕರ ನಿಮ್ಮನ್ನು ಹುಡ್ಕೊಂಡು ಬಂದೆ.
ಹ್ಞೂ ಹೌದು. ಹ್ಞೂ
ನಮ್ಮ ರೈತ ಬಾಂಧವರಿಗೂ ಕೂಡ ಈ ಒಂದು ವಿಷಯ ಬಹಳ ಹೆಲ್ಪ್ ಆಗುತ್ತೆ, ಅವ್ರಿಗೆ ಪ್ರೇರಣೆ ಆಗುತ್ತೆ ಅಂತ ಭಾವಿಸ್ಕೊಂಡು ನಿಮ್ಮನ್ನ ಹುಡ್ಕೊಂಡು ಬಂದೆ.
ಹ್ಞೂ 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 ಸರ್.
ಹೇಗ್ ಬೆಳಿಬೇಕು ಈ ತರಕಾರಿಯನ್ನ, ಈ ಯಾವ ರೀತಿಯಾಗಿ ಕಮರ್ಷಿಯಲ್ ಟಮಾಟೆಯನ್ನ ಬೆಳೆ ಹೇಗೆ, ಮತ್ತೆ seeds ಮಾಡೋದು ಹೇಗೆ, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ರಿ ನಮ್ಗೆ.
ಹ್ಞೂ ನಮ್ದಿದು ಮನ್ಸಂಟೋ ಅಂತ ಸರ್ ಕಂಪ್ನಿ.
ಹಾ.
ಈಗ ಬಯರ್ ಮರ್ಜ್ ಆಗಿದೆ ಸರ್ ಇದರಲ್ಲಿ. ಈಗ ಒಂದು ವರ್ಷ ಆಯ್ತು ಸರ್ ನಾವು ಈಗ ಇದರಲ್ಲಿ ಮಾಡ್ಲಿಕ್ಕತ್ತಿ ಒಂದು 3-4 ವರ್ಷ ಆಯ್ತು ಸರ್.
ಹ್ಮ್ ಹ್ಮ್ ಹ್ಮ್
ಈಗ ಅವರೇ ಈಗೆಲ್ಲ ಅವರೇ ತೊಗೊಂಬಂದು ಕೊಡ್ತಾರೆ ಸರ್.
ಹ್ಮ್
ವೆರೈಟಿ ಅಂತಂದು ಇರ್ತದೆ ಸರ್ ಅದರಲ್ಲಿ ಒಂದೊಂದು ವೆರೈಟಿ
ಕಂಪ್ನಿಯವರೇ ಅಗಿ ಕೊಡ್ತಾರೆ,
ಕಂಪ್ನಿಯವರೇ ಈಗ ಕೊಡ್ತಾರೆ ಸರ್ ಅದಕ್ಕೆ.
ಕಂಪ್ನಿಯವರೇ ಅಗಿ ಕೊಡ್ತಾರೆ.
ಹ್ಞೂ ಸರ್.
ಹ್ಮ್
ಅದು ಬೇರೆ ಬೇರೆ ತಳಿ ಅಂತಂದು ಇರ್ತದೆ ಸರ್ ಅದರಲ್ಲಿ.
ಹ್ಮ್ ಹ್ಮ್
ಆ ಒಂದು ತಳಿ ಬೇರೆ, ಈ ತಳಿ ಬೇರೆ ಅಂತಂದು ಬೇರೆ
ನಿಮ್ಗೇನ ಗೊತ್ತಿದೆಯಾ ಯಾವ್ಯಾವ ತಳಿ ಬರ್ತವೆ ಅಂತ?
ಅವ್ರು ನಮ್ಗೆ ನಂಬರ್ ಕೊಟ್ಟಿರ್ತಾರೆ ಸರ್. ಅದು ನಂಬರ್ ಮೇಲೆ ನಾವು ತಳಿ ಈ ವೆರೈಟಿ ಈ ತಳಿ ಅಂತಂದು ಅವ್ರು ಹೇಳಿರ್ತಾರೆ ಸರ್ ನಮಗೆ.
ನಂಬರ್ ಕೊಟ್ಟಿರ್ತಾರೆ. ಹ್ಮ್ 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 ಹ್ಮ್
ಅದ್ರ ಮೇಲೆ ನಮಗೆ ಅವ್ರು ಕೊಡ್ತಿರ್ತಾರೆ ಸರ್ ನಮ್ಗೆ.
ಸರಿ ಅಣ್ಣವ್ರೆ, ಈಗ ನೀವು ಬೆಳೆದಿರಲ್ಲ ಈ ತಳಿ, ಆ ತಳಿ ಹೆಸರೇನು?
ಹ್ಞೂ ಹೆಸರು ಹೇಳಲ್ಲ ಸರ್ ನಮಗೆ ಅವ್ರು.
ಹಾ, ಹೆಸರು ಹೇಳಲ್ಲ.
ಹೆಸರು ಹೇಳಲ್ಲ ಸರ್.
ಓಕೆ, ನಂಬರ್ ಮಾತ್ರ ಹೇಳ್ತಾರೆ.
ನಂಬರ್ ಆ ವೆರೈಟಿ ಈ ವೆರೈಟಿಗಿಂತ ನಂಬರ್ ಅಂತಂದು ಇಟ್ಟಿರ್ತಾರೆ ಸರ್.
ಹಾ ಹಾ ಏನ್ ನಂಬರ್ ಇದು?
ನಂಬರು ಅಷ್ಟು ನಮ್ಮ ಸೂಪರ್ವೈಸರ್ಗೆ ಗೊತ್ತು ಸರ್ ಅದು. ಅಷ್ಟು ನಮಗೆ ಕೇಳಿಲ್ಲ ಸರ್ ನಂಬರನ್ನು.
ಹಾ ಹಾ ಓಕೆ, ಅವರು ನಿಮಗ ಸಸಿ ಮಾತ್ರ ಕೊಡ್ತಾರೆ, ಇಂಥದೊಂದು ತಳಿ ನಂಬರ್ ಇದು ಅಂತ ಹೇಳ್ಬಿಟ್ಟು ಕೊಡ್ತಾರೆ.
ಸಸಿ ಮಾತ್ರ ಕೊಡ್ತಾರೆ ವೆರೈಟಿ. ಹ್ಞೂ ನೀವು ಇದನ್ನು seeds ಮಾಡಿ ಬೆಳೆಯೋದು ನಮ್ಮ ಮೇಲೆ ಸರ್.
ಬೆಳೆಯೋದು ನಿಮ್ಮದೇ. ಹಾ, ತರುವಾಗ ಆ ಸಸಿ ಎಷ್ಟು ತಿಂಗಳದ ಸಸಿ ಆಗಿರುತ್ತೆ ಅದು?
ಅವ್ರನ್ನು ಒಂದು 25 ದಿನದ ಸಸಿ ಇರ್ತದೆ ಸರ್ ಅದು.
ಹಾ ಹಾ ಕಮ್ಸೆ ಕಮ್ ಒಂದ್ ತಿಂಗಳ.
ಒಂದು ತಿಂಗಳ ಸರ್ ಅವರು.
ಹಾ.
ಆಮೇಲೆ ತಂದು ನಮಗೆ ಕೊಡ್ತಾರೆ ಸರ್ ಅವರು.
ಹ್ಮ್.
ನಾವೆಲ್ಲ ಬೆಡ್ ಮಾಡಿ ಅದಕ್ಕೆಲ್ಲ ಗೊಬ್ಬರ ತುಂಬಿ ಬೆಡ್ ಮಾಡಿ ಮಲ್ಚ್ ಗಿಲ್ಚ್ ಹಾಕಿ ಸರ್.
ಹ್ಮ್. ಹಾ
ಆಮೇಲೆ ಓಲು 2 ಫೂಟಿಗೆ ಒಂದೊಂದು ಓಲ್ ಹಾಕಿ ಆಮೇಲೆ ಸಸಿ ಹಚ್ಬೇಕು ಸರ್ ಅದನ್ನ.
ಹಾ 2 ಫೂಟಿಗೊಂದು ಸಸಿ ಕುಂದಿರ್ತವೆ, ಮೊದ್ಲೇ ಓಲ್ ಹಾಕೊಂತೀರಿ.
ಸಸಿ ಹ್ಞೂ ಸರ್. ಹ್ಞೂ, ಎಲ್ಲ ಓಲ್ ಹಾಕಿ ಸೀಟ್ ಎಲ್ಲ ಮಲ್ಚ್ ಎಲ್ಲ ಹಾಕೊಂಡು ಸರ್.
ಹಾ.
ಆಮೇಲೆ 2 ಫೂಟಿಗೆ ಒಂದೊಂದು ಓಲ್ ಹಾಕಿ ಆಮೇಲೆ ಸಸಿ ಹಚ್ತೀವಿ ಸರ್.
ಹ್ಮ್. ಹ್ಮ್ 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 ಈಗ ನನ್ನ ಪ್ರಶ್ನೆ ಏನಂತಂದ್ರೆ, ನೀವು ಸಸಿ ತಂದಿರ್ತೀರಲ್ಲ,
ಒಳಗೆಲ್ಲ ಹ್ಞೂ ಸರ್. ಹ್ಞೂ, ಅವರೇ ತಂದು ಕೊಡ್ತಾರೆ ಸರ್. ಇಲ್ಲಿ ಪ್ಲಾಟ್ ಹತ್ತನ ಅವರೇ ತಂದು ಕೊಟ್ಟು ಹೋಗ್ತಾರೆ.
ಅವರೇ ತಂದು ಕೊಡ್ತಾರೆ, ನೀವೇನು ಹೋಗುವ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ, ಹೋಗೋದಿಲ್ಲ ಸರ್ ನಾವು.
ಹ್ಮ್ ಹ್ಮ್ ನಿಮ್ಮ ಹೊಲದಲ್ಲಿ ಹೊಲಕ್ಕೆ ತಂದು ಕೊಡ್ತಾರೆ.
ಅವರೇ ಇಲ್ಲಿ ಹೊಲಕ್ಕೇನೆ ತಂದು ಇಟ್ಟು ಹೋಗ್ತಾರೆ ಸರ್.
ಸರಿ, ಈಗ ಅದು ಸಸಿ ತಂದು ಕೊಡ್ತಾರಲ್ಲ, ಅದಕ್ಕೆ ನೀವು ದುಡ್ಡು ಕೊಡ್ಬೇಕಾ?
ಹ್ಞೂ ಸರ್. ಇಲ್ಲ ಸರ್, ನಾವೇನು ದುಡ್ಡು ಕೊಡೋದಿಲ್ಲ ಸರ್ ಅದಕ್ಕೆ.
ಪ್ರಾರಂಭದಿಂದ ಏನು ದುಡ್ಡನ್ನು ಕೊಡಂಗಿಲ್ಲ.
ಏನೂ ಇಲ್ಲ ಸರ್, ಇಲ್ಲ.
ಹಾ, ಒಟ್ಟ ಎಷ್ಟು ಅಗಿಗಳು ಕುಂದಿರ್ತವೆ, ಎಷ್ಟು ನಿಮ್ಗೆ ಒಂದ್ ಎಕರೆ ಬೇಕಾಗತ್ತಾ, ಎಷ್ಟು ಜಮೀನ್ ಬೇಕಾಗತ್ತೆ ಈ ಒಂದು seeds ಅನ್ನ ಮಾಡ್ಲಿಕ್ಕೆ ನಿಮ್ಗೆ ಎಷ್ಟು ಜಾಗ ಬೇಕಾಗುತ್ತೆ?
ಇದು ನಮಗೆ ಹ್ಞೂ ಸರ್, ಇವು ನೆಟ್ ನೋಡಿ ಸರ್, ನಮ್ಮ 100 120 ಸರ್. 100 ಅಗಲ, ಉದ್ದ 120 ನೆಟ್ ಸರ್.
100 ಫೂಟು,
ಹ್ಞೂ, 100 ಫೀಟು ಉದ್ದ, ಅಗಲ 120 ಫೀಟ್ ಉದ್ದ ಸರ್.
100 ಫೀಟ್ ಉದ್ದ.
ಈಗ ಒಟ್ಟು 100 120 ಫೀಟಲ್ಲಿ ನಾವು ಒಂದು ಮೇಸ್ ಹಾಕ್ಯಂತೀವಿ ಸರ್.
ಹಾ ಹಾ ಹಾ
ಅದನ್ನ ಅದರಲ್ಲೇ ಬೆಳೆಯೋದು ಸರ್.
ಹಾ ಈ ಮೆಸ್ ಹಾಕೊಳ್ಳೇಬೇಕು ಇದನ್ನ.
ಹಾಕೊಳ್ಳೇಬೇಕು. ಆದ್ರೆ ಆ ಹೊರಗಲು ತಳಿನೇ ಇರುತ್ತೆ ಸರ್ ಅದು.
ಹಾ, ಪೂರ್ವ ತಯಾರಿಯನ್ನ ಹೆಂಗ್ ಮಾಡ್ಕೋಬೇಕು? ಸಸಿ ಅವರೇ ತಂದು ಕೊಡ್ತಾರಂತ ಹೇಳಿದ್ರಿ.
ಬರುವ ಹೌದು ಸರ್.
ಸರಿ, ಈ ಜಮೀನನ್ನ ಹೇಗೆ ಹದ ಮಾಡ್ಕೋಬೇಕು, ಅದನ್ನ ಹೆಂಗ್ ಎಲ್ಲ ತಯಾರು ಮಾಡ್ಕೋತೀರಿ, ಅದ್ರ ಬಗ್ಗೆ ಹೇಳ್ರಿ.
ಸರ್, ಮೊದಲು ದೊಡ್ಡ ಮಡಿಕೆ ಹೊಡಿಸ್ತೀವಿ ಸರ್ ನಾವು.
ಹ್ಮ್
ದೊಡ್ಡ ಮಡಿಕೆ ಹೊಡಿಸಿ ಆಮೇಲೆ ಎಳ್ಳಿದ್ರೆ ರೂಟ್ರ್ ವೀಟ್ರ್ ಹಾಕ್ಸಿ ಸರ್.
ಹ್ಮ್
ಆಮೇಲೆ ಮತ್ತೆ ಗೊಬ್ಬರ ತರ್ತೀವಿ ಸರ್. ಗೊಬ್ಬರ DAP, potash 10-26, ಟಿಮಿಟು ಎಲ್ಲ ತಂದು ಸರ್ ಬೆಡ್ ಕುಂಟಿಯಲ್ಲೇ ಬೆಡ್ ಹೊಡಿಸ್ತೀವಿ ಸರ್.
ಹ್ಮ್
ಅದನ್ನೆಲ್ಲ ಬೆಡ್ ಕುಂಟಿಯಲ್ಲಿ ಹೊಡಿಸಿ ಆಮೇಲೆ ಮಲ್ಚು ಡ್ರಿಪ್ ಅರ್ವಿ mulch mulching sheet sir, mulching sheet ಹಾಕ್ತೀವಲ್ರಿ.
ಹ್ಮ್ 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 ಏನ್ ಮಲ್ಚ್ ಅಂದ್ರೆ ಮಲ್ಚಿಂಗ್ ಮಾಡೋದು ಏನ್ ಮಾಡ್ತೀರಿ? Mulching sheet ಹಾಕ್ತೀರಿ.
ಹಾಂ, ಮೇಲೆಲ್ಲ ಕವರ್ ಮಾಡ್ಕೊ, ಕಸ ಬರಬಾರ್ದು, ತಂಪಿರ್ಬೇಕು ಒಳಗೆ, ಆಮೇಲೆ ಬೇರು ಎಲ್ಲ ಒಳಗೆ ಹೋಗ್ಲಿ.
ಹ್ಮ್ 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 ಕಳೆ ನಿರ್ವಹಣೆಗೆ ನೀವು ಮಲ್ಚಿಂಗ್ ಶೀಟ್ ಅನ್ನ ಹಾಕ್ತೀರಿ.
ಹ್ಞೂ ಸರ್. ಹಾಂ, ಕಸ ಬರಬಾರ್ದು ಒಳಗಡೆ.
ಅದನ್ನ ಮಲ್ಚಿಂಗ್ ಶೀಟ್ ಅನ್ನ ಯಾರು ಕೊಡ್ತಾರೆ? ನೀವೇ ತರಬೇಕಾ ಅದ್ರ ಅವ್ರು ಅದು ಕೂಡ ಅವರೇ ಕೊಡ್ತಾರ?
ಅವ್ರ ಕಂಪ್ನಿಯವರೇ ಕೊಡ್ತಾರೆ ಸರ್ ಅದನ್ನ. ಅವರೇ ಕೊಡ್ತಾರೆ, ಕಂಪ್ನಿಯವರೇ ಕೊಡ್ತಾರೆ ನಮಗೆ.
ಹ್ಮ್ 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 ಹ್ಮ್
ಅದರದ್ದು ಇಷ್ಟಂತಂದು ಇರುತ್ತೆ ಸರ್. 25 kg rule ಕೊಡ್ತಾರೆ ಸರ್ ಅವರು.
ಹ್ಮ್
ಅವರು ಇಷ್ಟಂತಂದು ಇರ್ತಾರೆ, ಕಟ್ ಮಾಡ್ತಾರೆ ಸರ್ ಆಮೇಲೆ.
ಸಸಿ ಬಂದಾಯ್ತು ಇವಾಗ ಹೊಲಕ್ಕ, ಮುಂದೆ ಏನ್ ಮಾಡ್ತೀರಿ?
ಹ್ಞೂ ಹ್ಞೂ. ಮತ್ತೆ 2 ಫೂಟಿಗೊಂದು ಹೋಲ್ ಹಾಕಿರ್ತೀವಲ್ಲ ಸರ್, ಬೆಡ್ ಎಲ್ಲ ತೋದೆಲ್ಲ ನೋಡ್ಕೊಂಡು ಸರ್, ಆಮೇಲೆ ಸಸಿ ಹಚ್ಚಿಕೊಂಡು ಒಂದು 10 ದಿನ ಆದ್ಮೇಲೆ ಮತ್ತೆ ಕಟ್ಟಿಗೆ ಹಾಕೊಳ್ಳೋಕೆ ಚಾಲು ಮಾಡ್ತೀವಿ ಸರ್.
ಹಾ ಹ್ಮ್ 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 ಆ ಸಸಿ ಪಕ್ಕದಲ್ಲಿ.
ಬೀಳಬಾರ್ದು, ಹಾಂ, ಬೀಳಬಾರ್ದು. 3 ಸಸಿಗೊಂದು ಕಟ್ಟಿಗೆ ಹಾಕೊಂಡು ಒಂದು ವಯರು, ಒಂದು ಕ್ಯಾಟ್ ವಯರ್ ಸರ, ಒಂದು ತಂತಿ, 3 ಸ್ಟೆಪ್ ವಯರ್ ಎಳ್ಕೊಂಡು ಸಸಿ ಕಟ್ಕೊಂತೀವಿ ಸರ್.
ಹ್ಮ್ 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 ಹ್ಮ್
ಸಸಿ ಕಟ್ಕೊಂಡಾದ್ಮೇಲೆ ಒಂದು ತಿಂಗಳಿಗೆ ನಾವೆಲ್ಲ ಚೆನ್ನಾಗಿ ಗೊಬ್ಬರ ಕೊಟ್ಟು ಗ್ರೋತ್ ಆಗಿ ಬಂತಂದ್ರೆ ಒಂದು ತಿಂಗಳಲ್ಲಿ ಕ್ರಾಸಿಂಗಿಗೆ ಬರುತ್ತೆ ಸರ್ ಸಸಿ.
ಹ್ಮ್ ಒಂದ್ ತಿಂಗಳ ಕ್ರಾಸಿಂಗ್ ಹೂ ಬಿಡ್ಲಿಕ್ಕೆ ಶುರು ಆಗತ್ತಾ?
ಕ್ರಾಸಿಂಗಿಗೆ ಚಲೋ ಆಗುತ್ತೆ ಸರ್.
ಹಾ ಹಾ
ನಾವು ಒಂದನೇ ಗೊನೆ ತೆಗೆದು ಎರಡನೇ ಗೊನೆಗೆ ಸ್ಟಾರ್ಟ್ ಮಾಡ್ಕೊಂತೀವಿ ಸರ್ ಕ್ರಾಸಿಂಗ್.
ಹ್ಮ್ ಹ್ಮ್ ಹ್ಮ್
ಕ್ರಾಸಿಂಗ್ ಸ್ಟಾರ್ಟ್ ಮಾಡಿಕೊಂಡು ಅಲ್ಲಿಂದ ಗಿಡಕ್ಕೆ ಒಂದು 30ರಿಂದ 40 ಕಾಯಿ ನೋಡ್ಕೊಂಡು ಸರ್, ಮೇಲೆ ಒಂದು 20-30 ಹೂವು ಇರ್ತದೆ ಸರ್.
ಹ್ಮ್
ಮೇಲೆ ಕಾಯಿ ಒಂದು 30 ಕಾಯಿ ಸೆಟ್ ಆಯ್ತಂದ್ರೆ ಸರ್, ಮೇಲೆ ಒಂದು 30 ಹೂವು ಇರ್ತದೆ ಸರ್.
ಹ್ಮ್ ಹ್ಮ್
ಅಲ್ಲಿ ಕ್ರಾಸ್ ಕಟಾವು ಮಾಡ್ತೀವಿ ಸರ್.
ಹ್ಮ್ ಹ್ಮ್ ಈ ಕ್ರಾಸಿಂಗ್ ಮಾಡೋದಂತ ಹೇಳ್ತಿರಲ್ಲ, ಈ ಕ್ರಾಸಿಂಗ್ ಮಾಡೋ ವಿಧಾನ ಹೇಗಿರುತ್ತೆ ಅದ್ರ ಬಗ್ಗೆ ಹೇಳ್ರಿ ನೋಡೋಣ.
50ರಿಂದ 60. ಹ್ಞೂ ಸರ್.
ಹೆಂಗ್ ಈಗ ಸರಿ, ಈಗ ಅದು ಒಂದ್ ಎಷ್ಟು 25 ಡೇಸಿಗೆ ಬಂತು, 25 ದಿನದವರೆಗೆ ಆ ಸಸಿ ಬೆಳೆದು ನಿಂತ ಮೇಲೆ ಹೂ ಬಿಡ್ಲಿಕ್ಕೆ ಪ್ರಾರಂಭ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಆ ನಂತರ ಅದು ಈ ಕ್ರಾಸಿಂಗ್ ಮಾಡೋ ವಿಧಾನ ಹೆಂಗಿರುತ್ತ?
ಎಣ್ಣೆ ಹಚ್ಚೋದಕ್ಕಿಂತ ಮುಂಚೆ ಒಂದು ವಾರ ಗಂಡು ಮುಂದೆ ಹಚ್ಚಿರ್ತೀವಿ ಸರ್. ಯಾಕಂದ್ರೆ ಮಗ್ಗಿ ನಮಗೆ ಜಾಸ್ತಿ ಬೇಕು.
ಹ್ಮ್ ಹ್ಮ್ ಹ್ಮ್
ಇದಕ್ಕಿನ್ನ ಹೆಣ್ಣಿನಕಿನ್ನ ಗಂಡು ಫಲವತ್ತತೆಗೆ ಚೆನ್ನಾಗಿ ಬೆಳಿಬೇಕಂತ ಒಂದ್ ವಾರ ಮುಂಚೆನೆ ಹಚ್ಚಿರ್ತೀವಿ ಸರ್ ಅದನ್ನ.
ಚೆನ್ನಾಗಿ ಬೆಳಿಬೇಕು.
ಆಮೇಲೆ ಒಂದ್ ವಾರ ಆದ್ಮೇಲೆ ಲೇಟ್ ಆಗಿ ಎಣ್ಣೆ ಹಚ್ತೀವಿ ಸರ್. ಅದು ಕ್ರಾಸ್ ಒಂದು ತಿಂಗಳಿಗೆ ಕ್ರಾಸಿಂಗ್ ಬರ್ತದೆ ಸರ್.
ಇದು ಒಂದ್ ತಿಂಗಳಿಗೆ ಕ್ರಾಸಿಂಗ್
ಕ್ರಾಸಿಂಗ್ ಬರ್ತದೆ ಸರ್. ಆಮೇಲೆಲ್ಲ ಕ್ರಾಸ್ ಸ್ಟಾರ್ಟ್ ಮಾಡುವಾಗ ಎಲ್ಲ ಮುಂಚೆಲ್ಲ ಎಲ್ಲ ಗಿಡ ಎಲ್ಲ ಕ್ಲೀನ್ ಮಾಡ್ಕೊಂತೀವಿ ಸರ್. ಕೆಳಗೆ ಎಲಿ ತೆಗೆದು ಗಿಡ ಚೆನ್ನಾಗಿ ಒಟ್ಟು ನೆಲಕ್ ಬೀಳಾರ್ದಂಗ್ ಗಿಡ ಕಟ್ಕೊಂಡು ಮತ್ತೆ ಆ ಕಡೆ ಈ ಕಡೆ ಒಂದ್ ಎರಡು ಉರಿ ಹಾಕೊಂಡು ಕಟ್ಕೊಂಡು ಸರ್ ಗಿಡಕ್ಕೆಲ್ಲ. ಮತ್ತೆ ಸೇಫ್ಟಿ ಮಾಡ್ಕೊಂತೀವಿ ಸರ್.
ಸೇಫ್ಟಿ ಮಾಡ್ಬೇಕು.
ಮತ್ತೆ ಒಂದ್ಸಲ ಡ್ರಿಪ್ ಗೊಬ್ಬರ ಎಲ್ಲ ಕೊಡ್ತೀವಿ ಸರ್ ಅದಕ್ಕೆ. ಮಗ್ಗೆಲ್ಲ ಗ್ರೋತ್ ಬರ್ಲಿ ಅಂತಂದ ಹೇಳಿ ಕೊಟ್ಕೊಂಡ್ ಸರ್. ಮತ್ತೆ ಇವತ್ತು ಸುಲ್ದಿವಿ ಅಂದ್ರೆ ಸರ್ ಮಗ್ಗಿ ಸಣ್ಣ ಮಗ್ಗಿ ಸುಲಿಬೇಕು ಸರ್. ಅದರಲ್ಲಿ ದೊಡ್ಡ ಹಳದಿ ಮಗ್ಗಿ ಹೂವು ಆ ತರ ಎಲ್ಲ ಸುಲಿಯೋದಿಲ್ಲ, ಎಲ್ಲ ಕ್ಲೀನ್ ಮಾಡ್ಬೇಕು ಸರ್.
ಯಾವ್ದ್ರದ್ದು ಸುಲಿತೀರಿ?
ಎಣ್ಣಿಂದು ಸರ್.
ಎಣ್ಣಿಂದ ಸುಲಿಬೇಕು ಫಸ್ಟ್.
ಫಸ್ಟ್ ಸರ್.
ಹೂವಿನ ಸುತ್ತಲೂ ಇರ್ತಕ್ಕಂಥ ದಳಗಳನ್ನು ಸುಲಿಬೇಕು.
ಮೊಗ್ಗು ಅದರಲ್ಲಿ ಮೊಗ್ಗು ಸುಲಿಬೇಕು ಸರ್ ಅದನ್ನ.
ಮೊಗ್ಗು ಸುಲಿತೀರಾ?
2 ದಿನ ಆದ್ಮೇಲೆ ಅದು ಹಳದಿ ಕಲರ್
ಮೊಗ್ಗು ಇದ್ದಾಗಲೇ ಸುಲಿಬೇಕು ಸುತ್ತಲಿರೋ ಎಲೆ ಹೂ ದಳಗಳನ್ನು
ಸರ್. ತೆಗಿಬೇಕು ಸರ್. ಸ್ವಲ್ಪ ಹಳದಿ ಆತಂದ್ರೆ ಅದರಲ್ಲಿ ಪೌಡರ್ ಬರಕ್ ಸ್ಟಾರ್ಟ್ ಆಗಿರುತ್ತೆ ಸರ್. ಅದಕ್ಕೆ 2 ದಿನ ಮುಂಚೆನೆ ಸುಲಿಬೇಕು ಸರ್. 2 ದಿನ ಮೊಗ್ಗು ಇದ್ದಾಗ, ಸಣ್ಣ ಮೊಗ್ಗು ಇದ್ದಾಗ ಸುಲ್ದು ಅಂದ್ರೆ ಅದು 2 ದಿನ ಆದ್ಮೇಲೆ ತನ್ನ ಇದಕ್ ಬರುತ್ತೆ ಸರ್. ಅದು ಹಳದಿ ಕಲರ್ ಬರ್ತದೆ,
ಹಳದಿ ಕಲರ್ ಬರುತ್ತೆ. ಆಮೇಲೆ ಏನು
ಗಂಡು ಹರ್ಕೊಂತೀವಿ ಸರ್. ಅದರಲ್ಲಿ ಒಳಗಡೆ
ಅವತ್ತೇ ಹರ್ಕೋಬೇಕಾ, ಯಾವಾಗ ಹರ್ಕೋಬೇಕಾ?
ಅವತ್ತಿ ಇದನ್ನೇನ್ ಸುಲ್ತೀವಲ್ಲ ಸರ್, ಅವತ್ತೇ ಹರ್ಕೋಬೇಕು ಸರ್ ಅದನ್ನ.
ಹೆಣ್ಣಿನ ಹೂವಿನ ದಳವನ್ನ ಸುಲಿದ ದಿನವೇ ಗಂಡಿನ ಹೂಗಳನ್ನ ಹರಿಬೇಕು.
ಹೂವು ಹರ್ಕೊಂಡು ಅದ್ರ ಒಳಗೆ ಕಾಳು ಇರ್ತದೆ ಸರ್ ಹಳದಿ ಕಲರ್, ಅದನ್ನೆಲ್ಲ ಹರ್ಕೊಂಡು ಎಲ್ಲ ಬಿಸಿಲಿಗೆಲ್ಲ ಒಣ ಹಾಕ್ಬೇಕು ಸರ್. ಗಂಡಿನ ಗಿಡಗಳಿಂದ ಹೂವ ತೆಗೆದುಕೊಂಡ್ಬೇಕು ಸರ್. ಇವಾಗ ತಗೊಂಡು ಅದನ್ನೆಲ್ಲ ಹೂ ಒಳಗಡೆ ಹೂ ಇರ್ತದೆ ಸರ್, ಅದು ಸಣ್ಣದ ಕಾಳು. ಆ ಕಾಳೆಲ್ಲ ತಗೊಂಡು ಪೇಪರ್ ಮೇಲೆ ಒಣ ಹಾಕ್ತಿವಿ ಸರ್ ನಾವು.
ಆ ಹೂವಿನ ಹೂವಿನ ಒಳಗಿರೋ ಕಾಳುಗಳು,
ಕಾಳುಗಳು ಇರ್ತದೆ, ಕಾಳುಗಳನ್ನು ಪೌಡರ್ ಅದರಲ್ಲೇ ಬರೋದು ಸರ್. ಅದು ಒಂದಿಷ್ಟೇ ಕಾಳು ಇರುತ್ತೆ ಸರ್, ಜೀರಿಗೆ ಕಾಳು ಅಂತದ್ ಅಷ್ಟೇ ಅದು. ಅದರಲ್ಲೇ ಪೌಡರ್ ಇರ್ತದೆ ಸರ್. ಬಿಸಿಲಿಗೆಲ್ಲ ಒಣಗಿತ ಅಂದ್ರೆ ಸರ್ ನಾವು ಮತ್ತೆ ನೈಟ್ ಮನೆಗೆ ಹೋಗಿ ವಾಟ್ಗೆ ಹಾಕಿ ಮತ್ತೆ ಒಂದು ಅರಿಬಿ ಹಾಕಿ ಸರ್ ಹಿಂಗ್ ಅಳಿಗಾಡಿಸಿದ್ರೆ ಪೌಡರ್ ಬೀಳುತ್ತೆ ಸರ್. ಅದು ಸೋಸ್ಕೋಬೇಕು ಸರ್.
ಸೋಸ್ಕೊಬೇಕು, ಆ ಪೌಡರ್ ತರ ಅದೇ ಮಕರಂದ.
ಪೌಡರ್ ತರ ಹ್ಞೂ ಸರ್, ಅದೇ ಮಕರಂದ.
ಹೂವಿನ ಮಕರಂದ.
ಹೂವಿನಲ್ಲೆಲ್ಲ ದುಂಬಿ ಹೆಂಗ್ ಹೋಗಿ ಕುಂತು ಹಚ್ಚುತ್ತಲ್ಲ ಸರ್, ಅದನ್ನ ನಾವು ಅದ್ರಲ್ಲೆಲ್ಲ ಸೋಸ್ಕೊಂಡು ಬೆಳಿಗ್ಗೆ 2 ದಿನ ಆದ್ಮೇಲೆ ಸರ್, ಇವತ್ತು ಸುಲ್ದಿರ್ತೀವಲ್ಲ ಸರ್, ಅದನ್ನ ಒಂದು ದಿನ ಬಿಟ್ಟು ಎರಡನೇ ದಿನಕ್ಕೆ ಎರಡನೇ ದಿನಕ್ಕೆ ಅದನ್ನ ಪೌಡರ್ ರಿಂಗ್ ಹಾಕಿಂದ್ರ ರಿಂಗ್ ಇರ್ತದ ಸರ್ ಅದರಲ್ಲಿ. ಆ ರಿಂಗ್ ಅಲ್ಲಿ ಪೌಡರ್ ತುಂಬಿಕೊಂಡು ಆ ಮೊಗ್ಗನ್ನು ನಾವು ಮೊನ್ನೆ ಸುಲ್ದಿರ್ತೀವಲ್ಲ ಸರ್, ಆ ಹೂವಕ್ಕೆ ತಗೊಂಡ್ಬಂದು ಹಚ್ಚಬೇಕು ಸರ್. ಹಿಂಗೆ ಹಿಂಗ್ ಹಚ್ಚಿ ಅದರಲ್ಲಿ ಒಂದು 3 ದಳ ತೆಗಿಬೇಕು ಸರ್. ಉಳಿಸೋದೇ ಒಂದು 5ರಿಂದ ಒಂದು ಕಾಯಲ್ಲಿ 4 ಅಥವಾ 5 ದಳ ಇರ್ತದೆ ಸರ್ ಅಲ್ಲಿ. ಅದರಲ್ಲಿ ನಾವು 3 ದಳ ಉಳಿಸಿ 2 ದಳ ಅಥವಾ 3 ದಳ ಕಿತ್ತಿರ್ತೀವಿ ಸರ್. ಅವು ಕಿತ್ತೆ ಅದು ನಮಗೆ ಕೂನ ಸರ್. ಅದು ನಾವು ಇದನ್ನ ಆಗಿದೆ.
ಕೂನ ಕೂನ ಕ್ರಾಸಿಂಗ್
ಅದು ಅಷ್ಟು ದಳ ಇತ್ತಂದ್ರೆ ನಾಳೆ ನಾವು ಸೆಲ್ಫ್ ಅಂತಂದ್ ಹೇಳ್ತೀವಿ ಸರ್ ಅದಕ್ಕೆ.
ಅದನ್ನ ಮಾಡಿಲ್ಲ, ಅದು ಕ್ರಾಸಿಂಗ್ ಆಗಿಲ್ಲ
ಅಲ್ಲ ಅದು. ಅದು ಸೆಲ್ಫ್ ಅದು. ಅದು ನಾಳೆ ನಾವು ಅರ್ಧ ಹಾಕ್ಬೇಕು ಸರ್ ಅದನ್ನ. ಅದನ್ನ ಹಾಕಿದ್ರೆ ನಮ್ ಪ್ಲಾಟ್ ಫೇಲ್.
ಅದನ್ನ ಹಾಕಿದ್ ಸರ್. ಮತ್ತೆ ಇದು 3-4 ದಿನಕ್ಕೆ ಜೋಳದ ಕಾಳು ಟೈಪ್ ಕಾಣುತ್ತೆ ಸರ್. ಅದು ನಮ್ಗೆ ಸಕ್ಸಸ್ ಆಗಿದೆ.
ಹಾ ಹಾ ಹಾ
ಅದೇನಾರ ನಮ್ಮ ಮಗ್ಗಿ ಸುಲಿಯುವಾಗ ಸ್ವಲ್ಪ ಹಿಂಗ ಲೇಬರ್ ತಿರುಗಿಸಿದ್ರೆ, ಇಲ್ಲ ಅದನ್ನ ಏನಾದ್ರೂ ಬಿಗಿ ಹಿಡಿದಿದ್ರೆ ಅದು ಉದುರಿ ಹೋಗುತ್ತೆ ಸರ್.
ಹ್ಮ್ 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 ಉದುರೋಗುತ್ತೆ ನಿಂದ್ರೋದಿಲ್ಲ ಅದು.
ಅದು ಉದುರಿ ಹೋಗುತ್ತೆ ಸರ್, ನಿಂದ್ರೋದಿಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಹಂಗಾಗಿ ಅದನ್ನೇನು ನಮ್ಗೆ ಆಮೇಲೆ ಗೊತ್ತಾಗುತ್ತೆ ಸರ್. 4 ಪೌಡರ್ ಕೊಟ್ಟು 3-4 ದಿನಕ್ಕೆ ಅದು ಆಲೆ ಜೋಳದ ಕಾಳದ ಟೈಪ್ ಕಾಣ್ತೈತೆ ಅಂದ್ರೆ ಅದು ಚೆನ್ನಾಗಾಗಿದೆ, ಸಕ್ಸಸ್ ಆಗಿದೆ ಕೆಲಸ.
ಹ್ಮ್ ಚೆನ್ನಾಗಿ ಸಕ್ಸಸ್ ಆಗಿದೆ ಅಂತಾರೆ.
ಹೌದು, ನಾವು ಮಾಡಿದ ಕೆಲಸ ಸಕ್ಸಸ್ ಆಗಿದೆ, success ಆಗಿದೆ ಸರ್.
ಕ್ರಾಸಿಂಗ್ ಸಕ್ಸಸ್. Okay ಓಕೆ.
ಆಮೇಲೆ ಮತ್ತೆ ಒಂದು 15 ದಿನ ಕ್ರಾಸ್ ಮಾಡ್ತೀವಿ ಸರ್ ನಾವು.
ಹಾ ಹಾ
ಅದರಲ್ಲಿ ಒಂದು 30, 25ರಿಂದ 30 ಕಾಯಿ ಕಾಣ್ಬೇಕು ಸರ್.
ಹ್ಮ್ ಒಂದ್ ಗಿಡದಲ್ಲಿ.
ಮತ್ತೆ ಆಮೇಲೆ ಒಂದು ಗಿಡದಲ್ಲಿ ಮತ್ತೆ ಒಂದು 30 ಹೂವು ಇರ್ಬೇಕು ಸರ್ ಅಲ್ಲಿ.
ಹಾ ಹಾ
ಅಂದ್ರೆ ಅದರಲ್ಲಿ ಒಂದು 30 ಹೂವು ಇದ್ರೂ ಒಂದ್ 5 ಹೂವು ಉದುರಿದ್ರು ಸರ್ ನಮ್ಗೆ 50ರಿಂದ 60 ಒಂದು ಗಿಡಕ್ಕೆ ಎವರೇಜ್ ಕಾಯಿ ಸಿಗ್ಬೇಕು ಸರ್ ನಮ್ಗೆ.
ಹಾ ಒಂದ್ ಗಿಡಕ್ಕೆ 50 ಕಾಯಿ ಕುಂದ್ರಬೇಕು.
ಹೌದು ಸರ್, 50 ಕಾಯಿ ಕುಂತಿ ಅಂದ್ರೆ ಸರ್ ನಾವು ಚೆನ್ನಾಗಿ ಗೊಬ್ಬರ ಅದೆಲ್ಲ ಗಿಡ ಎಲ್ಲ ರೋಗ ಬರ್ಲಾರ್ದಂಗೆ ಕಾಪಾಡ್ಕೊಂಡ್ರೆ ಅವ್ರು ಏನು ಕಂಪ್ನಿಯವ್ರು ಕೊಟ್ಟಿರ್ತಾರಲ್ಲ ಟಾರ್ಗೆಟ್, ಅಲ್ಲಿಗೆ ರೀಚ್ ಆಗ್ತೀವಿ ಸರ್ ನಾವು.
ಹ್ಮ್ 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 ಹಾ ಹ್ಮ್ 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 ಓಕೆ ಓಕೆ. ಈ ಕ್ರಾಸಿಂಗ್ ಮಾಡಿ 15 ದಿನ ಆದವರೆಗೆ ಕ್ರಾಸಿಂಗ್ ಮಾಡ್ತೇವೆ, ಅಲ್ಲಿಗೆ ಮುಗೀತು.
ಹ್ಞೂ ಪ್ರೊಸೆಸ್ ಅಂದ್ರೆ ಸರ್ ಮತ್ತೆ ಅದೆಲ್ಲ ಮೊಗ್ಗುಗಳು ಇರ್ತಾವಲ್ಲ ಸರ್, ಎಲ್ಲ ತೆಗೆದು ಹಾಕ್ಬೇಕು ಸರ್ ಅದನ್ನ.
ಮುಂದೆ ಏನ್ ಪ್ರೊಸೆಸ್ ಅದು? ಹಾ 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 ಹೂ ಆಗೋದು.
ಅಕ್ಕ ಮೊಗ್ಗು ಬರೋದು ತೆಗೆದು ಹಾಕ್ಬೇಕು ಸರ್. ಹೂವು ಆಗೋದೆಲ್ಲ ತೆಗೆದಾಕಿ ಸರ್.
ಹಾ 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 ಹಾ
ಚಿಗುರು ಇರ್ತದೆ, ಚಿಗುರುನು ತೆಗಿಬೇಕು ಸರ್ ಎಲ್ಲ. ಗಿಡಕ್ಕೆ ಏನು ಮುಂದೆ ಬೆಳಿಬಾರ್ದು, ಎಲ್ಲ ಸತ್ತು ಕಾಯಿಗಳಿಗೆ ಹೋಗ್ಬೇಕು.
ಕಾಯಿಗಳಿಗೆ ಹೋಗ್ಲಿ ಅಂತ.
ಮತ್ತೆ ರೋಗ ಬರಬಾರ್ದು, ಇದು ಬ್ಲೈಟ್ ಬರ್ತದೆ ಸರ್.
ಹಾ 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 ಇದಕ್ಕೆ ಏನೇನ್ ರೋಗ ಬಾಧೆಗಳು ಬರ್ತಾವು?
ಜಾಸ್ತಿ ಈ ವರ್ಷ ಜಾಸ್ತಿ ಒಂದ್ ಸ್ವಲ್ಪ ವಾತಾವರಣ ಸರಿ ಇದ್ದಿದ್ದಲ್ಲ ಸರ್, ಮುಟ್ರಿ ಜಾಸ್ತಿ ಬಂದಿದೆ ಸರ್ ಈ ವರ್ಷ.
ಹಾ
ನಮ್ಗೆಲ್ಲ ಟೊಮೊಟಲ್ಲಿ ಬಹಳ ಸ್ವಲ್ಪ ಲಾಸ್ ಆಗಿದೆ ಸರ್ ಈ ವರ್ಷ.
ಮುಟ್ರಿ ರೋಗ.
ಹೋದ ವರ್ಷ ಎಲ್ಲ ಚೆನ್ನಾಗಾಗಿದ್ದು ಸರ್.
ಹಾ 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 ಇದು ಒಂದ್ ಮುಟ್ರಿ ರೋಗ ಆಯ್ತು. ಮತ್ತೇನ್ ಬರುತ್ತೆ ಮತ್ತೆ ಅವ್ರು?
ಮುಟ್ರಿ ಬ್ಲೈಟ್ ಬರ್ತದೆ ಸರ್, ಗಿಡ ಒಣಗುತ್ತಾ ಐತೆ ಸರ್ ಎಲ್ಲ, ಎಲ್ಲಿ ಒಣಗುತ್ತಲ್ಲ ಆ ಟೈಪ್ ಬಂದ್ಬಿಡುತ್ತೆ ಸರ್, ಬ್ಲೈಟ್ ಬರ್ತದೆ ಸರ್.
ಹಾ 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 ಅವಾಗ ಏನ್ ಮಾಡ್ತೀರಿ?
ಮತ್ತೆ ಅದಕ್ಕೆ ಅವರು ಕಂಪ್ನಿಯವರು ಈ ತರ ಔಷಧಿ ಸಿಂಪರಣೆ ಮಾಡಿ ಅಂತಂದು ಹೇಳ್ತಾರೆ ಸರ್ ಅವ್ರು.
ಹಾ ಹಾ ಈ ರೋಗ ನಿಯಂತ್ರಣಕ್ಕ ನೀವು ಯಾವ್ಯಾವ ಕ್ರಮಗಳನ್ನ ಅನುಸರಿಸ್ತೀರಿ ಇವ್ರೆ?
ಹ್ಞೂ ಸರ್. ಅವ್ರ ಕಂಪ್ನಿಯವ್ರು ಯಾವ ತರ ಹೇಳ್ತಾರೆ ಸರ್, ಇಂತಿಂತ ಎಣ್ಣೆ ಹೊಡೀರಿ, ವಾರಕ್ಕೊಮ್ಮೆ 4 ದಿನಕ್ಕೊಮ್ಮೆ ವಿಸಿಟ್ ಇರ್ತದೆ ಸರ್ ಅವ್ರದ್ದು.
ಅವ್ರು ಬಂದ್ ನೋಡ್ಕೊಂಡು ಹೋಗ್ತಾರ? ಹಾ ಹಾ ಹಾ
ಯಾವುದೇ ಕಂಪ್ನಿ ಆಯ್ತು 4 ದಿನಕ್ಕೊಮ್ಮೆ ವಾರಕ್ಕೊಮ್ಮೆ ಬಂದು ವಿಸಿಟ್ ಕೊಟ್ಟು ಹೊಲದಲ್ಲಿ ಈ ತರ ಕೆಲಸ ಮಾಡ್ಬೇಕು ನೀವು, ಇವತ್ತು ಈ ಕೆಲಸ ಐತೆ, ಈ ತರ ಗೊಬ್ಬರ ಬಿಡ್ಬೇಕು, ಈ ತರ ಎಣ್ಣೆ ಹೊಡಿಬೇಕು ಅಂತಂದು ಎಲ್ಲ ಬಂದು ಹೇಳಿ ಹೋಗ್ತಾರೆ ಸರ್.
ಹಾ ಹಾ ಹ್ಮ್ ಅವರೇ ಸಜೆಷನ್ ಕೊಡ್ತಾರೆ ನಿಮಗೆ.
ಅವ್ರು ಹೇಳಿದ ತರನೇ ನಾವು ಮಾಡೋದು ಸರ್.
ಹಾ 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 ಹಾ
ಅವ್ರು ಹೇಳ್ದಂಗೆ ಈ ತರ ಹೊಡೀರಿ ಅಂತ ನಾವು ಗಿಡ ಹಣ್ಣು ಬರುವವರೆಗೆ ಎಲ್ದಿ ಇಟ್ಕೋಬೇಕು ಸರ್ ಅದನ್ನ.
ಹಾ ಹಾ
ಹಣ್ಣು ಬರುವ ಎಲ್ದಿ ಇಟ್ಕೊಂಡು ಆಮೇಲೆ ಮತ್ತೆ ಅವ್ರ ಮಷಿನ ಅವರೇ ಕಳಿಸ್ತಾರೆ ಸರ್ ಕಂಪ್ನಿಯವರು.
ಹ್ಮ್ ಯಾವ ಮಷೀನ್ ಅದು?
ಹಣ್ಣು ಹಾಕೋದು ಸರ್, ಟೊಮೊಟೊ ಹಣ್ಣು ಹಾಕೋದು ಸರ್.
ಹಾ ಹಾ ಈಗ ಹಣ್ಣು ಎಷ್ಟ್ ದಿನಕ್ಕೆ ಬರುತ್ತೆ ಇದು ಕಾಯಿ ಆದ್ಮೇಲೆ?
ತಿಂಗಳಿಗೆ ಬರುತ್ತೆ ಸರ್ ಅದು ಹಣ್ಣು.
2 ತಿಂಗಳಿಗೆ ಬರುತ್ತೆ.
ಹ್ಞೂ ಸರ್.
ಹಾ ಹಾ ಹಣ್ಣು ಬಂದ್ಮೇಲೆ ಮುಂದಿನ ಪ್ರೊಸೆಸ್ ಏನಾಗತ್ತೆ?
ಮುಂದೆ ಅವ್ರು ಬಂದು ನಾವೆಲ್ಲ ಮತ್ತೆ ಅದರಲ್ಲಿ ಸೆಲ್ಫ್ ಚೆಕ್ ಮಾಡ್ಬೇಕು ಸರ್.
ಹಾ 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 ಈ ಕ್ರಾಸಿಂಗ್ ಮಾಡ್ಲಾರ್ದಂತಹ ಕಾಯಿಯನ್ನ ಹುಡುಕ್ಬೇಕಾಗತ್ತೆ ನೀವು.
ನಾವು ಈಗ ಹೇಳಿದ ದಳ ಕಿತ್ಲಾರ್ದ ಕಾಯಿ ಅಂತ ಹೇಳಿದ್ವಲ್ಲ ಸರ್, ಮಾಡ್ಲಾರ್ದ. ಹೌದು ಸರ್. ಅದನ್ನೇ ಹುಡುಕ್ಬೇಕು ಎಲ್ಲ ಗಿಡದ ತುಂಬಾ ಎಲ್ಲ ಕಾಯಿ ಚೆಕ್ ಮಾಡಿ ಸರ್, ಕ್ರಾಸಿ ಅಂತದ್ದೆಲ್ಲ ತೆಗೆದಾಕ್ತಿವಿ ಸರ್.
ಹ್ಮ್ ಹಾ ಹಾ
ಆಮೇಲೆ ಮತ್ತೆ ಕಂಪ್ನಿಯವ್ರು ಬರ್ತಾರೆ ಸರ್. ಅವ್ರು ಬಂದು ಚೆಕ್ ಮಾಡಿ ಅದರಲ್ಲೇ ಬೇರೆ ತಳಿ ಮಿಕ್ಸ್ ಆಗಿರ್ತದೆ ಸರ್.
ಹಾ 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 ಹಾ
ಅವ್ರು ಅಗಿ ಕೊಟ್ಟಿರ್ತಾರಲ್ಲ, ಏನೋ ಒಂದು ಮಿಸ್ಟೇಕ್ ಆಗಿ ಎಲ್ಲೇ ಒಂದು ಬೇರೆ ತಳಿ ಬಂದಿದ್ದು ಅಂತ ಗಿಡ ಅದರಲ್ಲೇ ರೋಗ ಬಂದಿರೋದು ಅವನ್ನೆಲ್ಲ ತೆಗೆದಾಕ್ತಾರೆ ಸರ್ ಅವರು.
ಹ್ಮ್ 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 ತೆಗೆದಾಕ್ತಾರ.
ತೆಗೆದಾಕಿ ಇದನ್ನು ತೆಗೀರಪ್ಪ ಹಣ್ಣು ಹರೀರಿ ಅಂತ ಹೇಳ್ತಾರೆ ಸರ್.
ಹ್ಮ್. ಹ್ಮ್ ಹಣ್ಣು ಹರಿತೀರಿ.
ಅವಾಗ ನಾವು ಹಣ್ಣು ಹರಿತೀವಿ ಸರ್ ಅದನ್ನ. ಹೌದು ಸರ್.
ಓಕೆ, ಹಣ್ಣು ಹರಿದ ಮೇಲೆ ಇದನ್ನ ಈ ಬೀಜ ಮಾಡುವಂತ ಕ್ರಮ ಹೆಂಗಿರುತ್ತೆ? ಆ ಬೀಜ ಹೊರಗೆ ತೆಗಿಬೇಕಲ್ಲ, ಆ ಪ್ರೊಸೀಜರ್ ಏನ್ ನಮ್ಗೊಂಚೂರು ಹೇಳ್ತೀರಾ?
ಹ್ಞೂ ಸರ್. ಮಷಿನ್ ಕಳಿಸ್ತಾರೆ ಸರ್ ಕಂಪ್ನಿಯವ್ರೆ.
ಅವತ್ತಿ ಕಳಿಸ್ತಾರ ಅಥವಾ ಯಾವಾಗ ಕಳಿಸ್ತಾರ?
ಇಲ್ಲ ಸರ್, ನಾವು ಇವತ್ತು ಹರಿದ್ವಿ ಅಂದ್ರೆ ಒಂದ್ ದಿನ ನೈಟ್ ಬಿಡ್ಬೇಕು ಸರ್ ಅದನ್ನ ಹಣ್ಣು.
ಹಾ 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 ಬೆಳಗ್ಗೆ ಹಾಕೋಬೇಕು.
ಬೆಳಗ್ಗೆ ಹಾಕೊಳ್ಬೇಕು ಸರ್ ಅದನ್ನ. ಬೆಳಗ್ಗೆ ಹಾಕೊಳ್ಬೇಕು ಸರ್.
ಓಕೆ ಓಕೆ
ಇದರಲ್ಲೇ ಒಂದೊಂದು ವೆರೈಟಿ ಹೇಗಿರ್ತಾವ ಅಂದ್ರೆ ಸರ್, ಅವತ್ತೇ ಹಾಕ್ಸಿ ಅವತ್ತೇ ತೊಳೆಯೋ ಇರ್ತಾವ ಸರ್.
ಹಾ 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 ಹಾ
ಜ್ಯೂಸ್ ಹಣ್ಣು ಬೀಜ ತೆಗಿತೀವಲ್ಲ ಸರ್, ನಾವು ಮಿಷಿನ್ಗೆ ಹಾಕ್ತಿವಲ್ಲ, ಅವತ್ತೇ ಹಾಕ್ಸಿ ಅವತ್ತೇ ತೊಳೆಯೋ ಒಂದೊಂದು ವೆರೈಟಿ ಇರ್ತದೆ ಸರ್.
ಹಾ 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 ಹಾ
ಒಂದೊಂದೇನು ಇವತ್ತು ಹಾಕ್ಸಿ ನಾಳೆ ತೊಳೆಯೋ ಒಂದೊಂದು ವೆರೈಟಿ ಇರ್ತದೆ ಸರ್ ಇದರಲ್ಲಿ.
ಇರ್ತಾವ. ಈಗ ನಿಮ್ದು ಯಾವ್ದು ಇದು, ಯಾವ ವೆರೈಟಿ ಇದು?
ಇದು ನಮ್ದು ಒಂದಿನ ಬಿಡೋದು ಸರ್, ಇದು ಒಂದ್ ನೈಟ್ ಬಿಟ್ಟು ಬೆಳಗ್ಗೆ ತೊಳೆಯೋದು ಸರ್ ನಾವು.
ಹ್ಮ್ ಬೆಳಗ್ಗೆ ತೊಳಿತಾ ಇದ್ದೀರಿ.
ಹ್ಞೂ ಸರ್. ಸರ್ ಈಗ ನಾವು ಮಷಿನ್ ಹಾಕ್ತಾ ಇದ್ದೀವಿ ಸರ್.
ಹ್ಮ್
ಮತ್ತು ಒಂದು 4 ಜನ 5-6 ಜನ ಬೇಕು ಸರ್. ಈಗ ತುಂಬ್ಲಿಕ್ಕೆ ಒಂದ್ 3 ಜನ, ಅದನ್ನ ಹಾಕ್ಲಿಕ್ಕೆ ಒಬ್ರು, ಒಬ್ಬ ಮಿಷಿನ್ ಒಳಗ್ ಹಾಕ್ಲಿಕ್ಕೆ ಸರ್, ಒಬ್ಬ ಬೀಜ ತೆಗಿಲಿಕ್ಕೆ ಸರ್.
ಹ್ಮ್
ಬೀಜ ತುಂಬಿದ್ದು ಶೇಖರಣೆ ಮಾಡಿ ಡ್ರಮ್ ಅಲ್ಲಿ ಇಡ್ತೀವಿ ಸರ್ ಅದನ್ನ.
ಹ್ಮ್ ಹ್ಮ್
ಅದನ್ನೇನು ರಾತ್ರಿ ನೈಟ್ ಹೊತ್ತು ಮುಟ್ಟಲ್ಲ ಸರ್.
ಹ್ಮ್ ಹ್ಮ್
ಒಂದ್ಸಲ ಜಾಸ್ತಿ ಉಕ್ಕು ಬಂತಂದ್ರೆ ಸ್ವಲ್ಪ ತಿರುವಿ ಹಾಗೆ ಮುಚ್ಚಿಟ್ಟಿರ್ತೀವಿ ಸರ್, ಗಾಳಿ ಆಡ್ಲಾರ್ದಂಗೆ.
ಹ್ಮ್ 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 ಹ್ಮ್
ಬೆಳಗ್ಗೆ ಬಂದು ನೀರ್ ಹಾಕಿ ತೊಳೆದು ಸರ್ ಒಣ ಹಾಕ್ತಿವಿ ಸರ್.
ಹ್ಮ್ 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 ಬೀಜ ಸಪ್ರೇಟ್ ಮಾಡ್ತೀರಿ,
ಒಣ ಬೀಜ ಸಪ್ರೇಟ್ ಮಾಡ್ತೀವಿ ಸರ್ ಅದನ್ನ. ಅದ್ರ ಉಳಿಲಿಂದ ತೆಗೆದು ಹೋಗುತ್ತೆ ಸರ್.
ರಸ ಎಲ್ಲ ಹೋಗುತ್ತೆ.
ಅದ್ರಲ್ಲಿ ಆಸಿಡ್ ಕೊಡ್ತಾರೆ ಸರ್ ಅವರು.
ಹ್ಮ್
ಆಸಿಡ್ ಹಾಕಿ ಮೇಲಿಂದ ಸ್ವಲ್ಪ ಸಣ್ಣ ಪದರು ಆ ತರದ್ದು ಏನೋ ಬೀಜದ ಮೇಲೆ ಇದ್ನಂದ್ರೆ ಅದು ಸುಟ್ಟು ಕ್ಲೀನ್ ಆಗುತ್ತೆ ಅಂತಂದ ಹೇಳಿ ಬೀಜ ಮತ್ತೆ ಕಪ್ಪಾಗಲ್ಲ ಸರ್ ಸ್ವಲ್ಪ ಆಸಿಡ್ ಹಾಕಿದ್ರೆ.
ಹ್ಮ್ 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 ಹ್ಮ್
ಅದಕ್ಕೆ ಆಸಿಡ್ ಹಾಕಿ ಎಲ್ಲ ತೊಳೆದು ಒಣಗಿಸಿ ಸರ್, ಸೀರೆ ಮೇಲೆ ಒಣಗಿಸಿ ಸರ್.
ಹ್ಮ್ ಹ್ಮ್
ಒಂದು ಅರ್ಧ ತಾಸಿಗೆ ಒಂದ್ಸಲ ಕೈ ಆಡಿಸ್ಬೇಕು ಸರ್, ಇಲ್ಲ ಅಂದ್ರೆ ಗಂಟಾಗುತ್ತೆ ಸರ್ ಬೀಜ.
ಮನೆಗೆ ಒಯ್ದು ಮಾಡ್ಬೇಕಾ, ಇದನ್ನ ಇಲ್ಲೇ ಮಾಡ್ತೀರಾ?
ಮನೆಯಲ್ಲೇ ಮಾಡ್ತೀವಿ ಸರ್ ಅದನ್ನ.
ಹಾ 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 ಹ್ಮ್
ಈಗೆಲ್ಲ ಗಾಳಿ ಅಲ್ಲ ಸರ್, ಈಗ ಸ್ವಲ್ಪ ಮನೆಯಲ್ಲೇ ತಗೊಂಡೋಗಿ ಗಾಳಿ ಬರ್ಲಾರ್ದಂತ ಸ್ವಲ್ಪ ಸೇಫ್ಟಿ ಜಾಗದಲ್ಲಿ ಇಟ್ಕೊಂಡು ಅದನ್ನೆಲ್ಲ ಒಣಹಾಕ್ತಿವಿ ಸರ್.
ಹ್ಮ್ ಹ್ಮ್
ಒಣಹಾಕೊಂಡು ಸೀರೆ ಮೇಲೆ ಒಂದು ಅರ್ಧ ಗಂಟೆಗೊಮ್ಮೆ ತಾಸಿಗೊಮ್ಮೆ ಕೈ ಆಡಿಸ್ಕೊಂತ ಇರ್ತೀವಿ ಸರ್.
ಹ್ಮ್ ಹ್ಮ್
ಒಂದು ಜಾಸ್ತಿ ಬಿಸಿಲಿಗೆ ಹಾಕಲ್ಲ ಸರ್, ಒಂದು 3ರಿಂದ 4 ತಾಸು ಒಣ ಹಾಕಿ ಸರ್.
ಹ್ಮ್
ಆಮೇಲೆ ನೆರಳಲ್ಲೇ ಒಣಸ್ತೀವಿ ಸರ್ ಅದನ್ನ ಬೀಜನ.
ನೆರಳಲ್ಲೇ ಒಣಸ್ಬೇಕು.
ಹ್ಞೂ ಸರ್.
ಓಕೆ ಓಕೆ
ಆಮೇಲೆ ಮತ್ತೆ ಅದನ್ನೆಲ್ಲ ಕ್ಲೀನ್ ಮಾಡ್ತೀವಿ ಸರ್. ಅದರಲ್ಲಿ ಒಂದು ಜೊಳ್ಳು ಬರ್ತದೆ ಸರ್, ಕೆಟ್ಟ ಬೀಜ ಬರ್ತದೆ, ಅದರಲ್ಲಿ ಸಿಪ್ಪೆ ಬರ್ತದೆ ಸರ್.
ಹ್ಮ್ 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 ಹ್ಮ್
ಅದನ್ನೆಲ್ಲ ಬೇರೆ ಬೇರೆ ಮಾಡ್ತೀವಿ ಸರ್. ಆಮೇಲೆ ಮತ್ತೆ ಕಂಪ್ನಿಯವ್ರು ಬರ್ತಾರೆ.
ಹ್ಮ್
ಕಂಪ್ನಿಯವ್ರು ಬಂದು ನೋಡ್ತಾರೆ ಸರ್ ಅದನ್ನ.
ಹ್ಮ್
ಇಲ್ಲಪ್ಪ ಇನ್ನು ಇದರಲ್ಲಿ ಕೆಟ್ಟ ಬೀಜ ಇದೆ ಆರ್ಸು ಅಂದ್ರೆ ಮತ್ತೆ ಇನ್ನೊಂದ್ಸಲ ಪುನಃ ಆರಿಸ್ಬೇಕು ಸರ್ ನಾವು.
ಹ್ಮ್ ಹ್ಮ್ ಹ್ಮ್
ಇಲ್ಲ ಕ್ಲೀನ್ ಆಗಿದೆ ಅಂತಂದು ಹೇಳಿದ್ರೆ ಅವ್ರು ಹೇಳಿದ್ನಂದ್ರೆ ಆಯ್ತು ಸರ್ ತೆಗೆದಿಟ್ಟಿರ್ತೀವಿ ಸರ್. ಅವತ್ತು ಒಂದಿನ ಟೈಮ್ ಹೇಳ್ತಾರೆ ಸರ್, ಇಂಥ ದಿನ ತಗೊಂಬಂದು ನಮ್ಮ ಹತ್ರ ಕಂಪ್ನಿಯಲ್ಲಿ ಕೊಡಿ ಅಂತಂದು ಹೇಳ್ತಾರೆ ಸರ್ ಅವರು.
ಹ್ಮ್ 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 ಹ್ಮ್
ಅವತ್ತು ಹೋಗಿ ಕಂಪ್ನಿಯವ್ರಿಗೆ ಮುಟ್ಟಿಸಿ ಅವರೊಂದು ನಮ್ಗೆ ಚೀಟಿ ಕೊಡ್ತಾರೆ ಸರ್, ಇಷ್ಟು ಕೆಜಿ ತೂಕ ಆಗಿದೆ ನಿಮ್ದು ಅಂತಂದೇಳಿ ಅದ್ ತಗೊಂಡು ಬರ್ತೀವಿ ಸರ್.
ಹ್ಮ್ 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 ಓಕೆ ಓಕೆ
ಮತ್ತೆ ಅವ್ರು ಅದರಲ್ಲಿ ನಾವು ಕೆಲಸ ಸರಿಯಾಗಿದೆ ಇಲ್ಲ ಅಂತಂದು ಅವ್ರು ಚೆಕ್ ಮಾಡ್ತಾರೆ ಸರ್. ಈಗ
ಹಾ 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 ಮತ್ತೆ ಆ ಬೀಜ ಮತ್ತೆ ಒಂದ್ಸರಿ ಚೆಕ್ ಮಾಡ್ತಾರ ಅವ್ರು.
ಅವ್ರು ಚೆಕ್ ಮಾಡ್ತಾರೆ ಸರ್. ಈಗ ಅದೇ ನಮ್ಗೆ ಅದು ಕರೆಕ್ಟ್ 98% 98% ಪ್ಯೂರಿಟಿ ಬರ್ಬೇಕು ಸರ್.
ಹಾ ಪರ್ಸೆಂಟ್.
ಪ್ಯೂರಿಟಿ ಅಂದ್ರೆ ಹೆಣ್ಣು ಗಂಡನ್ನೇ ಹೋಲ್ಬೇಕು ಸರ್. ಅದು ನಾವು ಪೌಡರ್ ಕೊಟ್ಟಿರ್ತೀವಲ್ಲ ಸರ್, ಆ ಅಂಶನೇ ಇರ್ಬೇಕು ಸರ್ ಅದು.
ಹಾ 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 ಆ ಗಂಡು, ಆ ಗಂಡಿನ ಅಂಶ ಇರ್ಬೇಕು ಅದ್ರೊಳಗ. ಹ್ಮ್ ಹ್ಮ್ ಹ್ಮ್
ಅದರಲ್ಲಿ 98ರಿಂದ ಮೇಲೆ ಬರ್ಬೇಕು ಸರ್.
ಹ್ಮ್ ಹ್ಮ್
2 ಪಾಯಿಂಟ್ ಅಷ್ಟೇ ನಮ್ ಮಿಸ್ಟೇಕ್ ಆದ್ರೆ ಅಂತಂದ್ 2 ಪಾಯಿಂಟ್ ಕೊಟ್ಟಿರ್ತಾರೆ ಸರ್.
ಓಕೆ ಓಕೆ
98ರಿಂದ 100 ಬರ್ಬೇಕು ಸರ್ ಅದು. 100ಕ್ 100 ಬಂದಂದ್ರೆ ಒಳ್ಳೆ ರೈತ. ಸ್ವಲ್ಪ ಏನಾರ ಮಿಸ್ಟೇಕ್ ಆಗಿ ಬಂದಂದ್ರನ 98ರಿಂದ ಒಳಗ್ ಬಂದ್ರೆ ಪೇಮೆಂಟ್ ಆಗಲ್ಲ ಸರ್ ನಮ್ಗೆ. ಅವ್ರು ಮಾಡ್ತಾ ಇರ್ತಾರಲ್ಲ, ಅದ್ರಲ್ಲಿ ಮಗ್ಗು ಹೇಳಿದ್ವಲ್ಲ ಸರ್ ನಾವು, ಅವ್ರ ಏನಾದ್ರು ದೊಡ್ಡ ಮಗ್ಗಿ
ಲೇಬರ್ ಫಾಲ್ಟ್ ಆದ್ರೆ ಕ್ರಾಸಿಂಗ್ ಮಾಡಿಲ್ಲ ಅಂದ್ರೆ. ನೀವೇ ಹೇಳ್ಬೇಕು, ನನ್ಕಿನ್ನ ಅನುಭವ ನಿಮ್ಗಿರುತ್ತಾ?
ದೊಡ್ಡ ಮಗ್ಗಿ ಸುಲ್ದ್ರೆ ಮನೆಯವ್ರು ಯಾರಿಲ್ಲ ಅಂತಂದ್ ಹೇಳಿ ಒಂದೊಂದು ಕಾಯಿ ಬಗನ್ ಒಂದ್ ಯಾವ ಕಡೆ ನೋಡ್ತಾ ನೋಡ್ತಾ ಒಂದ್ ಕಾಯಿ ಹರಿದ್ ಹಾಕೊಂಡ್ರೆ ಆಕಸ್ಮಿಕವಾಗಿ ಆ ತರ ಆದಾಗ ಫೇಲ್ ಆಗೋ ಸಜೆಷನ್ ಜಾಸ್ತಿ ಇರ್ತದೆ ಸರ್. ಅದು ಅದನ್ನ ನೋಡ್ಕೊಂಡು ಸರ್ ನಮ್ಗೆ 28 purity sir, 19 germ, 19 92 ವರೆಗೆ ಜರ್ಮ್ ಬರ್ಬೇಕು ಸರ್. 90% ಜರ್ಮ್ ಬರ್ಬೇಕು ಸರ್ ಅದಕ್ಕೆ. 90% ಜರ್ಮ್ ಬಂದ್ರೆ ಮತ್ತೆ ನಮ್ಗೆ 98 ಪ್ಯೂರಿಟಿ ಬಂದ್ರೆ ದುಡ್ಡು ಸರ್.
ದುಡ್ಡು ಬರುತ್ತೆ, ಪಾಸ್ ಆಯ್ತು ಅದು.
ಪಾಸ್ ಆಯ್ತು. ಅಲ್ಲಿಂದ ಮತ್ತೆ 2 ತಿಂಗಳ 3 ತಿಂಗಳು ಹೋಗುತ್ತೆ ಸರ್ ನಾವು ಬೀಜ ಕೊಟ್ಟಿಂದ.
ಈಗ ಬೀಜನು ಕೂಡ ಕೊಟ್ರಿ, ಅದು ಬೀಜ ಏನ್ ಕೆಜಿಗೆ ಲೆಕ್ಕ ಇರುತ್ತಾ ಅಥವಾ ಕ್ವಿಂಟಲ್ ಲೆಕ್ಕ ಇರುತ್ತಾ?
ಇಲ್ಲ, ಕೆಜಿ ಲೆಕ್ಕ ಇರುತ್ತೆ ಸರ್.
ಏನ್ ಕೆಜಿಗೆ ಏನ್?
ಅಂದ್ರೆ ಅದು ವೆರೈಟಿ ಮೇಲೆ ಇರ್ತಾರೆ. ಒಂದ್ ಜಾಸ್ತಿ ಇಳುವರಿ ಬರ್ತದ ಇರ್ತದಲ್ಲ ಸರ್, ಅದು ರೇಟ್ ಕಡಿಮೆ ಇರ್ತದೆ. ಈಗ ಒಂದು ಹಿಂಗಿರ್ತಾರೆ, ಒಂದು 100 ಗಿಡಕ್ಕೆ 1 ಕೆಜಿ ಬರ್ತಂದ್ರೆ ಜಾಸ್ತಿ ರೇಟ್ ಸ್ವಲ್ಪ ಜಾಸ್ತಿ ಆಗುತ್ತೆ ಸರ್. ಅದು 50 ಗಿಡಕ್ಕೆ 1 ಕೆಜಿ ಬರ್ತಂದ್ರೆ ಅದಕ್ಕೆ ರೇಟ್ ಕಡಿಮೆ ಆಗುತ್ತೆ ಸರ್. ಅವ್ರ ಏನಾರ ಮೆಟೀರಿಯಲ್ ಕೊಟ್ಟಿರ್ತಾರಲ್ಲ ಸರ್, ಅದ್ರದ್ದು ಆಮೇಲೆ ಎಷ್ಟು ಇಷ್ಟು ಕಾಸ್ಟ್ ಆಗಿರ್ತಾರೆ ಅದನ್ನ ಕಟ್ ಮಾಡಿ ನಮ್ದು ಅಮೌಂಟ್ ಹಾಕ್ತಾರೆ ಸರ್ ಅವರು. ಈ ಮಲ್ಚಿಂಗ್ ಕೊಟ್ಟಿರ್ತಾರಲ್ಲ ಸರ್.
ಓ, ನಿಮ್ಮ ಬೀಜ ಕೊಟ್ಟಿರುವಂತದ್ರಲ್ಲಿ ಎಲ್ಲಾ ಟೋಟಲ್ ಆದ್ಮೇಲೆ ಅದ್ರೊಳಗೆ ಮೈನಸ್ ಮಾಡೇ ಕೊಡ್ತಾರೆ.
ಫಸ್ಟ್ ಮೈನಸ್ ಮಾಡೇ ಕೊಡ್ತಾರೆ ಸರ್. ನಮ್ ಮಲ್ಚ್ ಕೊಟ್ಟಿರ್ತಾರಲ್ಲ ಸರ್, ಫಸ್ಟ್ ಗೆ ಬೆಡ್ ಪ್ರಿಪರೇಷನ್ ಹಾಕಿ ಮಲ್ಚ್.
ಇದೇನು ಕೊಡಲ್ಲ ಅವರು, ಈ ಮೆಸ್ ಗಿಸ್ ಎಲ್ಲ ಕೊಡಲ್ಲ?
ಮೆಸ್ ಇಲ್ಲ, ಕೊಡಲ್ಲ. ಒಂದ್ಸಲ ಫಸ್ಟ್ ಗೆ ಕೊಡ್ತಾರೆ ಸರ್ ಅವರು. ಆಮೇಲೆ ದುಡ್ಡು ಒಂದ್ಸಲ ಎರಡ್ ಸಲ ಕಟ್ ಮಾಡ್ಕೊಂಡು ಆಮೇಲೆ ನೆಟ್ ಎಲ್ಲ ನಮ್ಮ ಹತ್ರ ಇರ್ತಾರೆ ಸರ್. ಇದನ್ನ ನಾವೇ ಹಾಕೊಂಡ್ ಸರ್ ಎಲ್ಲ ರೆಡಿ ಮಾಡ್ಕೊಂಡು ಆಮೇಲೆ ನಮ್ಗೇನ್ ಮೆಟೀರಿಯಲ್ಸ್ ಕಡಿಮೆ ಆಗಿದೆ ಅದನ್ನ ಮತ್ತೆ ತಂದು ಹಾಕ್ಬೇಕು ಸರ್ ನಾವು ಹೊಸದು.
ಈಗ ಚೆನ್ನಾಗಿ ಬೆಳೆದಿರುವಂತ ರೈತನಿಗೆ ಏನಾದ್ರು ಪ್ರೋತ್ಸಾಹ ಧನ ಅಥವಾ ಗೌರವ ಇನ್ನೇನಾದ್ರು ಕೊಡುವಂತ ವ್ಯವಸ್ಥೆ ಇದೆಯಾ ಈ ಸಂಸ್ಥೆಯಲ್ಲಿ?
ಪ್ರೋತ್ಸಾಹ ಧನ ಏನು ಕೊಟ್ಟಿಲ್ಲ ಸರ್. ಆಮೇಲೆ ಹೇಳ್ತಾರೆ, ಮೀಟಿಂಗ್ ಕರೆದಿರ್ತಾರಲ್ಲ ಸರ್, ಈ ರೈತ ಚೆನ್ನಾಗಿ ಮಾಡಿದ್ದಾನೆ, ಅವ್ನ್ ಏನ್ ಕೆಲಸ ಮಾಡಿದ್ದಾನೆ ತಿಳ್ಕೊಳ್ಳಿ ಅವ್ರ ಹತ್ರ.
ಸಜೆಷನ್ ಹೇಳ್ತಾರೆ.
ತಗೊಳ್ಳಿ. ಒಳ್ಳೆ ರೈತ, ಒಳ್ಳೆ ಕೆಲಸ ಆಗಿದೆ ಅಂದ್ರೆ ಅವನಿಂದ ಅದ್ರಲ್ಲಿಂದ ಒಳ್ಳೆ ಬೆಳೆ ಬಂದಿದೆ, ಅವ್ನ್ ಏನೇನ್ ಕೆಲಸ ಮಾಡಿದ್ದಾನೆ, ಅದಕ್ಕೆ ಏನ್ ಶ್ರಮ ಪಟ್ಟಿದ್ದಾನೆ ಕೇಳಿ ತಿಳ್ಕೊಳ್ಳಿ ಅಂತಂದ್ ಅಲ್ಲಿ ನಮ್ಮನ್ನ ಮಾತಾಡ್ಲಿಕ್ಕೆ ಬಿಡ್ತಾರೆ ಸರ್ ಮುಂದೆ. ನೀವೇ ಒಂದ್ ವರ್ಷ ಚೆನ್ನಾಗಿ ಬರ್ತಿದೆ ಸರ್, ಇದ್ರಲ್ಲಿ ಚೆನ್ನಾಗಿದೆ. ಅಂದ್ರೆ ಲೇಬರ್ದ ಒಂದು ಪ್ರಾಬ್ಲಮ್ ಇದೆ ಸರ್. ಸರ್ ಚೆನ್ನಾಗಿ ಬೆಳಿಬೋದು, ಮಾಡೋರೆಲ್ಲ ಚೆನ್ನಾಗಿ ರೈತರು ಒಳ್ಳೆ ಜನ ಚೆನ್ನಾಗಿ ಮಾಡಿದ್ರೆ ಬೆಳಿತಾರೆ, ಲಾಭ ಆಗುತ್ತೆ.
ಕನಿಷ್ಠ ಎಷ್ಟು ಲೇಬರ್ ಬೇಕಾಗುತ್ತೆ ಇದಕ್ಕೆ?
ಇದು ಒಂದು ಅಗಿ ಮೇಲೆ ಡಿಪೆಂಡ್ ಇರುತ್ತೆ ಸರ್. ನಾವು 1000 ಅಗಿ ಹಚ್ಚಿದಂದ್ರೆ ಅದರಲ್ಲಿ 3 ಪಕ್ಲೆ ಬಿಡ್ಬೇಕು ಸರ್. 3 ಪಕ್ಲೆ ಬಿಟ್ಟಂದ್ರೆ 5ರಿಂದ 6 ಜನದಲ್ಲೇ ಮಾಡ್ಬೋದು ಸರ್ ನಾವ್ ಇದನ್ನೆಲ್ಲ.
5ರಿಂದ 6 ಜನ ಮಾಡ್ಬೋದು.
ಒಳ್ಳೆ ಚೆನ್ನಾಗಿ ದುಡಿಯೋರ್ಗೆ ಸ್ವಂತ ಹೊಲ ಇರ್ಬೇಕು ಸರ್, ನೀರೆಲ್ಲ ಅವ್ರದೇ ಇರ್ಬೇಕು ಅಂದ್ರ ಲಾಭ ಸರ್ ಇದ್ರಲ್ಲಿ. ನಾವು ಬೇರೆಯವ್ರ ಹೊಲಕ್ಕೆ ಹೋಗಿ ಹಣಕ್ಕೆ ನೀರಿಗೆ ದುಡ್ಡು ಕೊಟ್ಟು ಮಾಡ್ತೀವಿ ಅಂದ್ರೆ ಅಷ್ಟು ಲಾಭ ಇಲ್ಲ ಸರ್. ಈಗ ಚೆನ್ನಾಗಿ ಬಂದ್ರೆ ಲಾಭ, ಅಷ್ಟು ಕಷ್ಟ ಬಂದಂದ್ರೆ ಎಲ್ಲ ಅವ್ರಿಗೆ ಕೊಟ್ಟು ಲೇಬರಿಗೆ ಕೊಟ್ಟು ಎಣ್ಣೆ ಗೊಬ್ಬರ ಹಾಕಿ ಸುಮ್ನೆ ಬರೋದು ಅಷ್ಟೇ ಆಗ್ತದೆ ಸರ್. ಇಷ್ಟು ಸರ್ ಮಾಡೋರ್ಗೆಲ್ಲ ಒಳ್ಳೇದಾಗುತ್ತೆ ಸರ್. ಇದರಲ್ಲಿ ಒಳ್ಳೆ ಕೆಲಸ ಇದೆ ಸರ್. ನಮ್ಗೆಲ್ಲ ಈಗ ಊರಲ್ಲಿ ಇರ್ತೇವಲ್ಲ, ಒಳ್ಳೆ ಕೆಲಸ ಸರ್, ಮಾಡ್ಬೋದು ಸರ್.
ಮಾಡೋರು ಹೊಸದಾಗಿ ಮಾಡೋರಿಗೆಲ್ಲ ಆಸಕ್ತಿಯಿಂದ ಮಾಡ್ಬೇಕು ಸರ್.
ಆಸಕ್ತಿಯಿಂದ.
ಒಳ್ಳೆ ಶ್ರಮ ಪಟ್ಟು ಮಾಡಿದ್ರೆ ಒಳ್ಳೇದಾಗ್ತದೆ ಸರ್, ಇಷ್ಟೇ.
ಓಕೆ ಶರಣಪ್ಪಣ್ಣರ, ಬಹಳ ಒಳ್ಳೆ ಮಾಹಿತಿಯನ್ನು ಕೊಟ್ರಿ. ಟೊಮೊಟೊ ಬೆಳೆಯನ್ನ ಹೇಗೆ ಕ್ರಾಸ್ ಮಾಡ್ಬೇಕು, ಅದರಿಂದ ಆಗ್ತಕ್ಕಂಥ ಅದನ್ನ ಹೇಗೆ ಸಂರಕ್ಷಣೆ ಮಾಡ್ಬೇಕು, ಅದರ ಬಾಧೆಗಳೇನು, ಅದನ್ನ ಬೆಳೆದ ಮೇಲೆ ಯಾವ ರೀತಿ ಕ್ರಾಸ್ ಮಾಡ್ಬೇಕು, ಆ ನಂತರ ಅದನ್ನ ಬೀಜವನ್ನ ಹೊರಗೆ ಹೇಗೆ ತೆಗಿಬೇಕು, ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ರಿ. ಜೊತೆಗೆ ಅದಕ್ಕೆ ಬರುವಂತಹ ಬಾಧೆಗಳಿಗೆ ಯಾವ ಯಾವ ಔಷಧಿಯನ್ನು ಹೊಡಿಬೇಕು, ಆ ಕಂಪ್ನಿಯವರು ಯಾವ ರೀತಿಯಾಗಿ ಸಹಕಾರ ಕೊಡ್ತಾರೆ, ಆಮೇಲೆ ಅದನ್ನ ಮಾರ್ಕೆಟಿಂಗ್ ಮಾಡುವ ವಿಧಾನ ಎಲ್ಲವನ್ನು ಕೂಡ, ಮತ್ತೆ ಹೊಸಬ್ರು ಯಾರಾದ್ರೂ ಈ ಟೊಮೆಟೊ ಬೆಳೆಯನ್ನ ಬೆಳಿತೀನಿ ಅನ್ನೋರಿಗೆ ಕೂಡ ಒಂದು ಒಳ್ಳೆಯ ಸಲಹೆಯನ್ನು ಕೂಡ ಕೊಟ್ರಿ. ಬಹಳ ವಿಶೇಷವಾಗಿತ್ತು ಈ ಮಾಹಿತಿ. Thank you ಅಣ್ಣ.
ನಮಸ್ತೆ ಸರ್.
ನಮ್ಮ ರೈತ ಬಾಂಧವರ ಕಡೆಯಿಂದ ಶರಣಪ್ಪಣ್ಣವರಿಗೆ ಒಂದು ಧನ್ಯವಾದವನ್ನ ಸಲ್ಲಿಸೋಣ. ಯಾಕಂತಂದ್ರೆ ತಮ್ಮ ಸಮಯವನ್ನ ನಮಗೆ ಮೀಸಲಿಟ್ಟು ತಾವು ಮಾಡಿದಂತಹ ಒಂದು ಅನುಭವವನ್ನ ಎಲ್ಲಾ ರೀತಿಯಿಂದನೂ ನಮ್ಮ ರೈತ ಬಾಂಧವರ ಜೊತೆಗೆ ಹಂಚ್ಕೊಂಡ್ರು. ಈ ವಿಡಿಯೋ ತಮಗೆ ಇಷ್ಟ ಆದ್ರೆ ದಯವಿಟ್ಟು ಶೇರ್ ಮಾಡಿ, comments ಮಾಡಿ, ನಿಮ್ಮ ಬಂಧು ಬಳಗದೊಂದಿಗೆ ಈ ವಿಡಿಯೋವನ್ನ ಹಂಚ್ಕೊಳ್ಳಿ ಅಂತ ಹೇಳ್ತಾ, ಇದೇ ರೀತಿಯಾಗಿ ಮತ್ತೊಂದು ಹೊಸದೊಂದು ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೆ ನಮಸ್ಕಾರ.
ನಮಸ್ತೆ ಸರ್.
ನಮಸ್ಕಾರ ಸರ್.
ನಮಸ್ತೆ.